ಬಂಟ್ವಾಳ ತಾಲೂಕಿನ ಮೊಗರ್ನಾಡು ದೇವಮಾತಾ ಚರ್ಚ್ನಲ್ಲಿ ಇನ್ನೂರ ಐವತ್ತನೆಯ ಮಹೋತ್ಸವದ ಪ್ರಯುಕ್ತ ಪವಿತ್ರ ಬಲಿ ಪೂಜೆ ಮತ್ತು ಸನ್ಮಾನ ಕಾರ್ಯಕ್ರಮ ನಡೆಯಿತು ಮೊಗರ್ನಾಡು ದೇವಮಾತಾ ಚರ್ಚ್ ತನ್ನ ಇನ್ನೂರ ಐವತ್ತನೆಯ ಮಹೋತ್ಸವ ಸಂತಸದ ಸಂದರ್ಭದಲ್ಲಿ ಧರ್ಮಗುರುಗಳು ಧಾರ್ಮಿಕ ಸಹೋದರರು ಮತ್ತು ಸಹೋದರಿಯರು ಮದುವೆಯಾಗಿ ಚರ್ಚಿನಿಂದ ಹೊರ ಹೋಗಿರುವ ಮಹಿಳೆಯರು ಹಾಗೂ ಚರ್ಚಿನಿಂದ ಹೊರಗೆ ವಾಸಿಸುತ್ತಿರುವ ಕುಟುಂಬಗಳನ್ನು ಗೌರವಿಸುವ ವಿಶೇಷ ಸಮಾರಂಭವನ್ನು ಆಯೋಜಿಸಿತ್ತು

समाजात दिवची हाच्या राखना जाता गुरूस्पतीचे मिशन जरी आमी जावंक पावता हांव तें विचार ना हे देखून हांव कितें पेशींच म्हणजे आमी हे परत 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 वेळ तुमचे ಪೂಜೆಯ ನಂತರ ದೇವಮಾತ ಸಭಾಭವನದಲ್ಲಿ ಸನ್ಮಾನ ಸಮಾರಂಭವನ್ನು ಆಯೋಜಿಸಲಾಗಿತ್ತು ಸನ್ಮಾನ ಸಮಾರಂಭದಲ್ಲಿ ಚರ್ಚಿನ ಕುಟುಂಬದ ಧಾರ್ಮಿಕ ಸಹೋದರಿಯರು ಚರ್ಚ್ ಕಾನ್ವೆಂಟ್ನಲ್ಲಿ ಸೇವೆ ಸಲ್ಲಿಸಿದ ಸಹೋದರಿಯರು ಚರ್ಚ್ ಕುಟುಂಬದ ಧರ್ಮಗುರುಗಳು ಮತ್ತು ಈ ದೇವಾಲಯದಲ್ಲಿ ಸೇವೆ ಸಲ್ಲಿಸಿದ ಧರ್ಮಗುರುಗಳನ್ನು ಪ್ರೀತಿಯೊಂದಿಗೆ ಸ್ಮರಣಿಕೆಗಳನ್ನು ಕೊಟ್ಟು ಗೌರವಿಸಲಾಯಿತು ಬಾಪು ಮೈಕಲ್ ರೋಡ್ರಿಗ सिस्टर ग्रेसी लोबो सिस्टर रीटा डिसोजा सिस्टर जेस्सी बरेटो सिस्टर क्रिस्टीन लुवि जर तुम्हारी कुटमें सिस्टर योन देर योन स्वीकार करूँ विनंती करता सिस्टर मेरी लुवीस सिस्टर रेखा फर्नांडिस सिस्टर रेनी फर्नांडिस सिस्टर दुलशिन डिसोज़ा, सिस्टर लवीना डिसोजा बेतनी मेलाची सिस्टर लिनेट डिसोजा सिस्टर विनाया डिसोजा ಸಿಸ್ಟರ್ೆಸಿಲ್ಲಾ ಫುಟ್ಟಾದ ಸಿಸ್ಟರ್ ಮೇಬಲ್ ಪಸನ್ನ ಸಿಸ್ಟರ್ ಲವಿನಾ ಡಿಸೋಜ ಅರ್ಸೊಲೆನ್ ಫ್ರಾನ್ಸಿಸ್ಕನ್ ಮೆಳಾಚಿ సిస్టర్ మోంతి సిక్వేరా సిస్టర్ హెలెన్ లోబో సిస్టర్ జెసింట్ డిసిల్వా సిస్టర్ సవిత మొంతేరో సిస్టర్ ఫిలోమినా డికున్నా సిస్టర్ సెవ్రీన్ డికన్నా సిస్టర్ ఐడా డిసోజ ಒಟ್ಟು ಇಪ್ಪತ್ತೊಂಬತ್ತು ಧರ್ಮಗುರುಗಳು ಮೂವತ್ತೊಂಬತ್ತು ಧಾರ್ಮಿಕ ಸಹೋದರಿಯರು ಮತ್ತು ಮದುವೆಯಾದ ನಂತರ ಮೊಗಡ್ನಾನ್ನಿಂದ ಬೇರೆಡೆ ನೆಲೆಸಿದ ಇಪ್ಪತ್ತೊಂಬತ್ತು ಕುಟುಂಬಗಳು ಈ ಮಹೋತ್ಸವದಲ್ಲಿ ಪಾಲ್ಗೊಂಡರು ಮೊಗರ್ನಾಡ್ ಚರ್ಚ್ ಧರ್ಮಗುರುಗಳಾದ ವಂದನೆಯ ಫಾದರ್ ಅನಿಲ್ ಕೆನ್ಯೋ ಡಿ ಮೆಲ್ಲೊ ಅವರು ಸ್ವಾಗತಿಸಿದರು ಜುಬಿಲಿ ಸಮಿತಿಯ ಸಂಚಾಲಕ ನವೀನ್ ರಾಜೇಶ್ ವಂದಿಸಿದರು ಫಾದರ್ ಸೈಮನ್ ಡಿಸೋಜಾ ಪ್ರಾರ್ಥಿಸಿದ್ರು ಡಿಕನ್ ಸಂತು ಮಾರಾಯರ್ ಅವರು ಕಾರ್ಯಕ್ರಮ ನಿರೂಪಿಸಿದರು